ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ ಡಿಜಿಟಲ್ ಭಾರತ್ ಸೇವಾಗೆ, ಅಂದರೆ DBSಗೆ. ಕರ್ನಾಟಕದ ಅತ್ಯಂತ ಜನಪ್ರಿಯ ಯೋಜನೆಯಾದ ಗೃಹಲಕ್ಷ್ಮಿ ಕುರಿತು ಮಹತ್ವದ ಅಪ್ಡೇಟ್ ಮತ್ತು ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಅದರ ಮುಂಚೆ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೊಂದೇನೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸ್ನೇಹಿತರಿಗೆ ಮತ್ತು ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೇರವಾಗಿ ನಾವು ವಿಚಾರಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ 2023ನೇ August 30ರಂದು ಮೈಸೂರಿನ ಆವರಣದಲ್ಲಿ ಈ ಒಂದು ಯೋಜನೆಯನ್ನು ಘನವಾಗಿ ಉದ್ಘಾಟಿಸಲಾಯಿತು. ಇದು ನಮ್ಮ ರಾಜ್ಯದ ಪ್ರತಿ ಮಹಿಳೆಯರಿಗೆ ಒಂದು ವರದಾನವಾಗಿದೆ. ಪ್ರತಿ ತಿಂಗಳಿಗೆ 2,000 ರು ಹಣವನ್ನು ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಒದಗಿಸುವ ಈ ಯೋಜನೆ ನಿಜವಾಗ್ಲೂ ಒಂದು ಅವರಿಗೆ ವರದಾನ ಅನ್ನಬಹುದು. ಆದರೆ ಈ ಹಣವನ್ನು ಪಡೆಯಲು ಒಂದು ಅತ್ಯಗತ್ಯ ಅವಶ್ಯಕತೆ ಇದೆ. ನಿಮ್ಮ ಆಧಾರ್ ಕಾರ್ಡು ನಿಮ್ಮ ಬ್ಯಾಂಕಿನ ಖಾತೆಗೆ ಸೀಡ್ ಆಗಿರಬೇಕು, ಅಂದರೆ ಲಿಂಕ್ ಆಗಿರಬೇಕು. ಲಿಂಕ್ ಆಗಿಲ್ಲದಿದ್ದರೆ ಹಣ ನಿಮ್ಮ ಖಾತೆಗೆ ಬರುವುದಿಲ್ಲ. ಅಂತಹ ಸ್ನೇಹಿತರಿಗೆ, ಅಂದರೆ ನಮ್ಮ ಡಿಜಿಟಲ್ ಭಾರತ್ ಸೇವಾ ಚಾನಲಲ್ಲಿ ಒಂದು ಸರಣಿಯಲ್ಲಿ ನಾನು, ಅಂದರೆ ಒಂದು ಎಪಿಸೋಡಲ್ಲಿ ನಾನು NPCI ಮೂಲಕ ಸರಳವಾಗಿ ಆಧಾರ್ ಮತ್ತು ಬ್ಯಾಂಕ್ನ ಖಾತೆಯನ್ನು ಲಿಂಕ್ ಮಾಡಿಸಿಕೊಳ್ಳಲು ವಿಧಾನವನ್ನು ನಾನು ವಿವರವಾಗಿ ತೋರಿಸಿದ್ದೇನೆ. ಈ ಎಪಿಸೋಡ್ ನೀವು ನೋಡಿದರೆ ಖಂಡಿತವಾಗಿ ನಿಮಗೆ ಉಪಯೋಗ ಆಗುತ್ತದೆ. ನಿಮಗೆ ಒಂದು ಉದಾಹರಣೆಯನ್ನು ಕೊಟ್ಟು ನಾನು ಹೇಳಿಕೊಡುತ್ತೇನೆ. DBTಯ ಆ್ಯಪ್ನಲ್ಲಿ ನೀವು ಪೇಮೆಂಟ್ ಸ್ಟೇಟಸಲ್ಲಿ ಹೋಗಿದ ನಂತರ ನಿಮಗೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದ ಒಂದು ಟ್ಯಾಬ್ ಬರುತ್ತದೆ. ನೋಡಿ, ಇಲ್ಲಿ 5/9/2023ಕ್ಕೆ ಸ್ಟಾರ್ಟ್ ಆಗಿರುವಂಥ ಅಮೌಂಟು 2,000 ರೂಪಾಯಿ ಬಂದಿದೆ. ಅದಾದ ನಂತರ ಆದರೆ 11ನೇ ತಿಂಗಳು 12ನೇ ತಿಂಗಳದು ಅಮೌಂಟು 2-2 ಸಾವಿರ ಬಂದಿಲ್ಲ. ಆ 2 ತಿಂಗಳು ಅಂದರೆ ನವೆಂಬರ್ ಮತ್ತು ಡಿಸೆಂಬರಿನ ಅಮೌಂಟು ನಿಮಗೆ 2024ನೇ ಇಸ್ವಿ 3ನೇ ತಾರೀಕು, 2024ನೇ ಇಸ್ವಿ ಮೊದಲನೇ ತಿಂಗಳು 23ನೇ ತಾರೀಕು ಮತ್ತು 2024ನೇ ಇಸ್ವಿ 25ನೇ ತಾರೀಕು 3 ಅಮೌಂಟ್ ಬಂದಿದೆ. ಈ 3 ಅಮೌಂಟ್ ಹೆಂಗೆ? 11ನೇ ತಿಂಗಳದ ಒಂದು ಅಮೌಂಟು, 12ನೇ ತಿಂಗಳದ ಒಂದು ಅಮೌಂಟು ಮತ್ತೆ 1ನೇ ತಿಂಗಳದ ಒಂದು ಅಮೌಂಟು, ಮೂರು ಸೇರಿಸಿ 1ನೇ ತಿಂಗಳಲ್ಲೇ ನಿಮಗೆ 3 ಬಾರಿ 3ನೇ ತಾರೀಕು, 23ನೇ ತಾರೀಕು ಮತ್ತೆ 25ನೇ ತಾರೀಕಿಗೆ 6,000 ಅಮೌಂಟ್ ಬಂದಿದೆ. ಇದರ ತಾತ್ಪರ್ಯ ಏನಂದ್ರೆ, ಈ ಯೋಜನೆ ಮೊದಲನೇ ಹಣವನ್ನು 5ನೇ ಸೆಪ್ಟೆಂಬರ್ 2023ರಂದು ಬಿಡುಗಡೆ ಮಾಡಲಾಯಿತು. ಅದರ ನಂತರ 2023ರ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು 2 ಕಂತುಗಳ ಹಣವನ್ನು ಸ್ವಲ್ಪ ತಡೆಯೊಂದಿಗೆ 1ನೇ ಜಾನ್ವರಿ 2024ರಂದು ಒಟ್ಟಾಗಿ 6,000 ಆಗಿ ಜಮಾ ಮಾಡಲಾಯಿತು. ಗಮನಿಸಬೇಕಾದಂತಹ ವಿಚಾರವೇನೆಂದರೆ, ಒಂದು ತಿಂಗಳು ಸಹ ಹಣ ತಪ್ಪಿಲ್ಲ. ಅದೇ ರೀತಿ 2025ನೇ ಇಸ್ವಿ ಮೊದಲನೇ ತಿಂಗಳು ಮತ್ತು ಎರಡನೇ ತಿಂಗಳಿನ ಅಮೌಂಟು ಕೆಲವರಿಗೆ ಬಂದಿಲ್ಲ. ಇದೊಂದು ಎಕ್ಸಾಂಪಲ್ ಇನ್ನೊಂದು ಕೊಡ್ತೀನಿ ನೋಡಿ. ಈ ಜಾಗದಲ್ಲಿ 1ನೇ ತಿಂಗಳು 2ನೇ ತಿಂಗಳು ಅಮೌಂಟ್ ಬಂದಿಲ್ಲ. ಅದು 3ನೇ ತಿಂಗಳಲ್ಲಿ ಅಂದರೆ 2025ನೇ 3ನೇ ತಿಂಗಳಲ್ಲಿ 13ನೇ ತಾರೀಕು, 3ನೇ ತಾರೀಕು ಮತ್ತು 31ನೇ ತಾರೀಕು ನಿಮಗೆ 3 ಅಮೌಂಟು ಒಟ್ಟಿಗೆ ಬಂದಿದೆ. ಅಂದರೆ 6,000 ಬಂದಿದೆ. ಯಾಕೆ 6,000?
ಯಾಕೆಂದರೆ ಮೊದಲನೇ ತಿಂಗಳು, ಎರಡನೇ ತಿಂಗಳು 2025ನೇ ಇಸ್ವಿಯ ಅಮೌಂಟು 4,000 ಪ್ಲಸ್ ಮೂರನೇ ತಿಂಗಳಿನ 2,000, ಮೂರು ಸೇರಿಸಿ ನಿಮಗೆ ಒಂದೇ ತಿಂಗಳಲ್ಲಿ ಅಮೌಂಟ್ನ ಹಾಕಿದ್ದಾರೆ. ಯಾವುದೇ ತಾಂತ್ರಿಕ ಕಾರಣದಿಂದಾಗಿ ಒಂದು ತಿಂಗಳು ಅಥವಾ 2 ತಿಂಗಳು ಹಣ ತಪ್ಪಿದರೆ ಅದು ಮುಂದಿನ ತಿಂಗಳು ಖಾತೆಗೆ ಬರುವುದು ಖಚಿತ. ಇದು ಸರ್ಕಾರದ ಒಂದು ಭರವಸೆ. ಇನ್ನೂ ಸ್ಪಷ್ಟತೆಗಾಗಿ ನಮ್ಮ ಮುಂದಿನ ವಿಶೇಷ ಎಪಿಸೋಡಿನಲ್ಲಿ ನಾನು ನಿಮಗೆ ನೇರ ಪ್ರಸಾರದಲ್ಲಿ DBT app ಅಥವಾ ಪೋರ್ಟಲ್ನಲ್ಲಿ ನಿಮ್ಮ ಆಧಾರ್ ನಂಬರ್ ಮತ್ತು OTP ಬಳಸಿ ಹೇಗೆ ಲಾಗಿನ್ ಮಾಡುವುದು, ನಿಮ್ಮ ಪೇಮೆಂಟ್ ಹಿಸ್ಟ್ರಿಯನ್ನು ಹೇಗೆ ನೋಡುವುದು ಮತ್ತು ತಪ್ಪಿದ ಹಣವನ್ನು ನಿಮ್ಮ ಖಾತೆಗೆ ಜಮೆಯಾಗುವುದನ್ನು ಹೇಗೆ ನೇರವಾಗಿ ನೋಡಬಹುದು ಎಂದು ನಿಮಗೆ ತಿಳಿಸಿಕೊಡುತ್ತೇನೆ. ಅದು ಖಂಡಿತವಾಗಿ ನಿಮಗೆ ಉಪಯೋಗವಾಗುತ್ತದೆ. ಆದ್ದರಿಂದ ನಮ್ಮ ಮುಂದಿನ ಎಪಿಸೋಡ್ ನೋಡಲು ಮರೆಯಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದಾದ ಮೇಲೆ ನೋಟಿಫಿಕೇಷನ್ ಆನ್ ಮಾಡಿ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಲೈಕ್ನ ಕೊಡೋದನ್ನು ಮರಿಬೇಡಿ. ಇವೆಲ್ಲದ ಜೊತೆಗೆ ಮುಂದಿನ ಎಪಿಸೋಡಿನಲ್ಲಿ ನಾನು ಬಹಿರಂಗಪಡಿಸುವುದು ಏನೆಂದರೆ, ನಮ್ಮ ಕರ್ನಾಟಕ ಸರ್ಕಾರವು ಕೊಟ್ಟಿರುವಂಥ 25 ಉಚಿತ ಯೋಜನೆಗಳು, 263 ಆರ್ಥಿಕ ಸಹಾಯ ಹಕ್ಕುಗಳು, 43 ಶಿಕ್ಷಣ ಮತ್ತು ತರಬೇತಿ ಸಂಬಂಧಿ ಫಾರಂಗಳಿಗೆ ನೋಂದಾಯಿತಿ ಮತ್ತು ನವೀಕರಣ ಮಾಡುವ ವಿಧಾನಗಳು ಮತ್ತು 8 ವಿಧವಾದಂಥ ಸೌಲಭ್ಯಗಳು ಮತ್ತು ಅದನ್ನೆಲ್ಲ ಪೂರೈಕೆ ಮಾಡುವ ಯೋಜನೆ ಕುರಿತು ಸಂಪೂರ್ಣ ಮಾಹಿತಿ ಮುಂದಿನ ಒಂದು ಎಪಿಸೋಡಲ್ಲಿ ಕೊಡುತ್ತೇನೆ. ಅದಾದ ನಂತರ 4,000 ರೂಪಾಯಿ ನಿಮಗೆ 6ನೇ ತಾರೀಕು ಮತ್ತು 7ನೇ ತಾರೀಕು ಹೇಗೆ ಬರುವುದು ಎಂದು ಮುಂದಿನ ಎಪಿಸೋಡಲ್ಲಿ ನಾನು ಹೇಳಿಕೊಡುತ್ತೇನೆ. ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ.